ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮಾರಾಮ್. ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ, ವರ್ಷ ಋತು, ಶ್ರಾವಣ ಮಾಸ, ಕೃಷ್ಣ ಪಕ್ಷ, ಪಾಡ್ಯ, ಧನಿಷ್ಠ ನಕ್ಷತ್ರ, ದಿನಾಂಕ 10/8/2025 ಭಾನುವಾರ. ಮುಖ್ಯಾಂಶಗಳು. ತಾಲೂಕಿನೆಲ್ಲೆಡೆ ಋಗ್ ಉಪಕರ್ಮ ಮತ್ತು ಯಜುರ್ ಉಪಕರ್ಮ. ಸುದ್ದಿಯ ವಿವರ. ತಾಲೂಕಿನ ವಿವಿಧೆಡೆ ಋಗ್ ಉಪಕರ್ಮ ಮತ್ತು ಯಜುರ್ ಉಪಕರ್ಮ ಶ್ರದ್ಧಾಭಕ್ತಿಯಿಂದ ಶನಿವಾರ ನಡೆಯಿತು. ಕಿಗ್ಗಾ ಸಮೀಪದ ಕೊಚ್ಚಾರ್ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನದಲ್ಲಿ ಋಗ್ ಉಪಕರ್ಮ ಸಂದರ್ಭದಲ್ಲಿ ಮಾತನಾಡಿದ ವಾಸುದೇವ ಜೋಯ್ಸ್, ಉಪಕರ್ಮ ಆಚರಣೆಯಿಂದ ಮನುಷ್ಯನು ತನಗೆ ಅರಿವಿಲ್ಲದೆ ಮಾಡಿದ ಪಾಪಕರ್ಮದಿಂದ ಮುಕ್ತಿ ಹೊಂದಿ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಬಹುದಾಗಿದೆ ಎಂದರು. ತಾಲೂಕಿನ ಆನೆಗುಂದ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ, ಶ್ರೀಮಠದ ಶ್ರೀ ಚಂದ್ರಶೇಖರ ಭಾರತಿ ಸಭಾಂಗಣ, ಶ್ರೀ ದುರ್ಗಾಂಬ ದೇವಸ್ಥಾನ, ಈಶ್ವರಗಿರಿ ಶ್ರೀ ಮಲಹಾನಿಕರೇಶ್ವರ ಸ್ವಾಮಿ ದೇವಸ್ಥಾನ, ಹೆಗ್ಗದ್ದೆ ಶ್ರೀ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ, ಕಿಗ್ಗಾ ಶ್ರೀ ಋಷ್ಯಶೃಂಗ ಸ್ವಾಮಿ ದೇವಸ್ಥಾನ, ವಿಶ್ವಕರ್ಮ ಸಮುದಾಯ ಭವನ, ನೆಮ್ಮರ್ ಅಗ್ರಹಾರ, ಕಾವಡಿ, ಮಳವಳ್ಳಿ ಅಗ್ರಹಾರ, ಶ್ರೀ ವಡ್ಡಮಲ್ಲೇಶ್ವರ ಸ್ವಾಮಿ ದೇವಸ್ಥಾನ, ಜಿಎಸ್ಪಿ ಸಭಾಭವನ ಮುಂತಾದೆಡೆ ಉಪಕರ್ಮ ಆಚರಿಸಲಾಯಿತು. ಗ್ರಾಮೀಣ ಕ್ರೀಡೆಗಳು ಆಧುನಿಕ ಯುಗದಲ್ಲಿ ಕಣ್ಮರೆಯಾಗುತ್ತಿದ್ದು, ಸಾಂಪ್ರದಾಯಿಕ ಕ್ರೀಡೆಯಾದ ಕೆಸರುಗದ್ದೆ ಓಟ ಮತ್ತು ಹಗ್ಗಜಗ್ಗಾಟ ಸ್ಪರ್ಧೆಗೆ ಎಲ್ಲರೂ ಪ್ರೋತ್ಸಾಹ ನೀಡಬೇಕು ಎಂದು ಭರತ್ ಗಿಣಿಕಲ್ ಹೇಳಿದರು. ಮೆಣಸೆ ಗ್ರಾಮ ಪಂಚಾಯಿತಿಯ ಕುಂಚೆಬೈಲು ಸಮೀಪದ ಜಗದಾಳಿನಲ್ಲಿ ಇತ್ತೀಚೆಗೆ ಏರ್ಪಡಿಸಿದ್ದ ಕೆಸರುಗದ್ದೆ ಓಟ ಮತ್ತು ಹಗ್ಗಜಗ್ಗಾಟ ಸ್ಪರ್ಧೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಹಗ್ಗಜಗ್ಗಾಟದ ಪುರುಷರ ವಿಭಾಗದಲ್ಲಿ ಜೈ ಮಲ್ನಾಡ್ ಬಾಳೆಹೊನ್ನೂರು ಪ್ರಥಮ, ಕುಂಚೆಬೈಲು ಮಹಿಷಮರ್ದಿನಿ ತಂಡ ದ್ವಿತೀಯ, ಮಹಿಳೆಯರ ವಿಭಾಗದಲ್ಲಿ ಜಯಪುರ ದುರ್ಗಾಪರಮೇಶ್ವರಿ ತಂಡ ಪ್ರಥಮ, ಕುಂಚೆಬೈಲು ಮಹಿಷಮರ್ದಿನಿ ತಂಡ ದ್ವಿತೀಯ ಹಾಗೂ ಕೆಸರುಗದ್ದೆ ಓಟದಲ್ಲಿ ಅಶ್ವಥ್ ಪ್ರಥಮ ಮತ್ತು ಉಲ್ಲಾಸ್ ದ್ವಿತೀಯ ಸ್ಥಾನ ಪಡೆದರು. ಕಾರ್ಯಕ್ರಮದಲ್ಲಿ ನೂತನ್ ಕುಮಾರ್, ಶಾಮಣ್ಣ ಹಿಂಡ್ರವಳ್ಳಿ, ನಟರಾಜ್, ಶಂಕರ್ ನಾಯ್ಕ್, ಕೆಎಸ್ ರಮೇಶ್, ಮೇಗಳಬೈಲು ರಾಜೇಶ್, ಸಚಿನ್, ನಂದೀಶ್ ಇತರರು ಇದ್ದರು. ಅಕ್ರಮವಾಗಿ ಮರಳು ಸಾಗಾಟ ಮಾಡುತ್ತಿದ್ದ ಇಬ್ಬರು ಹಾಗೂ ಪಿಕಪ್ ವಾಹನವನ್ನು ಖಚಿತ ಮಾಹಿತಿ ಮೇರೆಗೆ ಪೊಲೀಸ್ ಸಿಬ್ಬಂದಿ ವಶಕ್ಕೆ ಪಡೆದ ಘಟನೆ ಗುರುವಾರ ನಡೆದಿದೆ. ಹಾಲ್ಗಾರ್ ಗ್ರಾಮದ ಪ್ರತೀಕ್ ಹಾಗೂ ಕೊಪ್ಪ ತಾಲೂಕು ಬೆಳವಿನಕುಡಿಗೆಯ ಸುನಿಲ್ ಬಂಧಿತರು. ಪ್ರಕರಣ ಸ್ಥಳೀಯ ಠಾಣೆಯಲ್ಲಿ ದಾಖಲಾಗಿದೆ. ಇಂದಿನ ಕಾರ್ಯಕ್ರಮ: ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವ ಪೂರ್ವಾರಾಧನೆ ಪ್ರಯುಕ್ತ ಬೆಳಗ್ಗೆ 8ರಿಂದ ಶ್ರೀರಾಮತಾರಕ ಹೋಮ, ಮಧ್ಯಾಹ್ನ 12ಕ್ಕೆ ಮಹಾಮಂಗಳಾರತಿ, ಮಧ್ಯಾಹ್ನ 2ಕ್ಕೆ ಎಸ್ಎಸ್ಎಲ್ಸಿ ಮತ್ತು ದ್ವಿತೀಯ ಪಿಯುಸಿಯ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಮುಕುರ ವಿದ್ಯಾನಿಧಿ ವಿತರಣೆ ನಿವೃತ್ತ ಶಿಕ್ಷಕ ಎನ್ಎಚ್ ಕುಮಾರಸ್ವಾಮಿಯವರಿಂದ. ಮಧ್ಯಾಹ್ನ 3:30ಕ್ಕೆ ಶ್ರೀ ವೆಂಕಟೇಶ್ವರ ಯಕ್ಷಗಾನ ಕಲಾಸಂಘ ಹೊನ್ನವಳ್ಳಿ ಇವರಿಂದ ಯಕ್ಷಗಾನ ತಾಳಮದ್ದಲೆ. ಸಂಜೆ 6:30ರಿಂದ ಗುರುರಾಯರಿಗೆ ವಿಶೇಷ ಪೂಜೆ, ಅಷ್ಟಾವಧಾನ ಸೇವೆ. ಸ್ಥಳ ಕಲ್ಕಟ್ಟೆ ಶ್ರೀ ರಾಘವೇಂದ್ರ ಸ್ವಾಮಿ ಬೃಂದಾವನ. ಜಾಹೀರಾತು. ಪ್ರಜ್ಞಾ ಮೇಕಪ್ ಮತ್ತು ಹೇರ್ ಅಕಾಡೆಮಿ ಆರಂಭಗೊಂಡಿದೆ. ಭಾರತಿ ಬೀದಿ, ಶೃಂಗೇರಿ. ತರಬೇತಿಗಾಗಿ ಸಂಪರ್ಕಿಸಿ 8123612833. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸಪ್ ಮಾಡಿ. ವಂದನೆಗಳು.